ಜೋಡಿ ಹಕ್ಕಿಗಳಂತೆ ಇದ್ದ dharma anusha ಮಧ್ಯೆ ಮುನಿಸು ಇನ್ನಷ್ಟು ಹೆಚ್ಚಾಗ್ತಾ ಇದೆ. ಧರ್ಮ ಎಷ್ಟು ಸಮಾಧಾನ ಮಾಡಿದ್ರೂ ಅನುಷಾ ಅವರ ಕೋಪ ಮಾತ್ರ ಕಡಿಮೆ ಆಗ್ತಾ ಇಲ್ಲ. ಹಾಗಿದ್ರೆ ಕ್ಲೋಸ್ ಫ್ರೆಂಡ್ಸ್ ಆಗಿದ್ದ dharma anusha ದುಶ್ಮನ್ಸ್ ಆಗ್ತಾರ? Guarantee guarantee guarantee. ಇದು Guarantee News, ನಾನು ಧನುಶ್ರೀ. ಜೋಡಿ ಹಕ್ಕಿಗಳಂತೆ ಇದ್ದ dharma anusha ಮಧ್ಯೆ ಮುನಿಸು ಇನ್ನಷ್ಟು ಹೆಚ್ಚಾಗ್ತಾ ಇದೆ. ಧರ್ಮ ಎಷ್ಟು ಸಮಾಧಾನ ಮಾಡಿದ್ರೂ ಅನುಷಾ ಅವರ ಕೋಪ ಮಾತ್ರ ಕಡಿಮೆ ಆಗ್ತಾ ಇಲ್ಲ. ಹಾಗಿದ್ರೆ ಕ್ಲೋಸ್ ಫ್ರೆಂಡ್ಸ್ ಆಗಿದ್ದ dharma anusha ದುಶ್ಮನ್ಸ್ ಆಗ್ತಾರ? ಬಿಗ್ ಬಾಸ್ ನ ನೇರ ನಾಮಿನೇಷನ್ ನಲ್ಲಿ dharma anusha ಮಧ್ಯೆ ಜಗಳ ಆಗುತ್ತೆ. ಆಗ ಅನುಷಾ ಅವರು ಧರ್ಮ ಅವ್ರ ಮೇಲೆ ಕೋಪ ಮಾಡ್ಕೋತಾರೆ. ಅದಕ್ಕೆ ಕೋಪ ಮಾಡ್ಕೊಂಡಿರೋ ಅನುಷಾ ಅವರ ಮನವೊಲಿಸಲು ಧರ್ಮ ಅವರು ಏನೆಲ್ಲ ಪ್ರಯತ್ನ ಮಾಡ್ತಾರೆ, ಇದಕ್ಕೆ ಅನುಷಾ ಅವರು ಏನ್ ಹೇಳ್ತಾರೆ ಅನ್ನೋದ್ರ ಸ್ಟೋರಿ ಇಲ್ಲಿದೆ ನೋಡಿ.
ಈ ವಾರ ಬಿಗ್ ಬಾಸ್ ಮನೆಯಲ್ಲಿ ಸ್ಪರ್ಧಿಗಳೆಲ್ಲರೂ ಜೋಡಿಯಾಗಿ ಆಟ ಆಡಬೇಕಿತ್ತು. ನಾಮಿನೇಷನ್ ಅಲ್ಲೂ ಕೂಡ ಎಲ್ಲ ಜೋಡಿಗಳು ಸೇರಿ ಒಂದು ಜೋಡಿಯನ್ನ ನಾಮಿನೇಟ್ ಮಾಡಬೇಕಿತ್ತು. ಹಾಗಾಗಿ ಎಲ್ಲ ಜೋಡಿಗಳು ಸೇರಿ ಗೋಲ್ಡ್ ಸುರೇಶ್ ಹಾಗೂ anusha rai ಅವರ ಜೋಡಿಯನ್ನ ನೇರವಾಗಿ ನಾಮಿನೇಟ್ ಮಾಡ್ತಾರೆ. ಎಲ್ಲರಿಗೂ ಗೊತ್ತಿರೋ ಹಾಗೆ dharma anusha ಅವರು ಬಹಳ ವರ್ಷಗಳಿಂದ ಪರಿಚಯಸ್ಥರು. ಬಿಗ್ ಬಾಸ್ ಮನೆಗೆ ಬಂದ ಮೇಲೆ ಇವರ ಆತ್ಮೀಯತೆ ಇನ್ನಷ್ಟು ಹೆಚ್ಚಾಗಿತ್ತು. ಇನ್ನು ಈ ಟಾಸ್ಕ್ನಲ್ಲಿ ನಾಲ್ಕು ಜೋಡಿಗಳು ಗೋಲ್ಡ್ ಸುರೇಶ್ ಹಾಗೂ ಅನುಷಾ ಅವರ ಹೆಸರನ್ನೇ ಸೂಚಿಸುತ್ತಾರೆ. ಹಾಗಾಗಿ ಬೇರೆ ದಾರಿ ಇಲ್ಲದೆ ಧರ್ಮ ಅವರು ಕೂಡ ಅನುಷಾ ಹಾಗೂ ಗೋಲ್ಡ್ ಸುರೇಶ್ ಅವರ ಜೋಡಿಯನ್ನೇ ನಾಮಿನೇಟ್ ಮಾಡ್ತಾರೆ. ಇದರಿಂದಾಗಿ ಅನುಷಾ ಅವರಿಗೆ ತುಂಬಾನೇ ಬೇಜಾರಾಗುತ್ತೆ. ನಾಮಿನೇಷನ್ಗೆ ಮನೆಯವರು ಕೊಟ್ಟ ಕಾರಣಗಳನ್ನು ಅನುಷಾ ಅವರು ಪ್ರಶ್ನೆ ಮಾಡ್ತಾರೆ. ಧರ್ಮ ಅವರಿಗೂ ಕೂಡ ಅವರು ಕೊಟ್ಟ ಕಾರಣವನ್ನ ಪ್ರಶ್ನೆ ಮಾಡ್ತಾರೆ. ಹೀಗೆ ಮಾತಿಗೆ ಮಾತು ಬೆಳೆದು ಇಬ್ಬರ ಮಧ್ಯೆ ಜಗಳ ಆಗುತ್ತೆ. ಇದರಿಂದ ಅನುಷಾ ಅವರು ಧರ್ಮ ಅವರ ಮೇಲೆ ಕೋಪ ಮಾಡ್ಕೋತಾರೆ. ಸ್ವಲ್ಪ ಸಮಯದ ನಂತರ ಕೋಪ ಮಾಡ್ಕೊಂಡಿರೋ ಅನುಷಾ ಅವರನ್ನ ಸಮಾಧಾನ ಮಾಡೋಕೆ ಧರ್ಮ ಹೋಗ್ತಾರೆ. ನನ್ನ ಮಾತಿಂದ ಬೇಜಾರಾಗಿದ್ರೆ, ನೋವಾಗಿದ್ರೆ ಕ್ಷಮಿಸಿ, ನಂದೇ ತಪ್ಪು, ಸಾರಿ, ಕೋಪ ಮರೆತು ಮಾತಾಡ್ಸಿ ಅಂತ ಕೇಳ್ಕೋತಾರೆ. ಆ ಸಂದರ್ಭದಲ್ಲಿ ಹಾಗೆ ಮಾತಾಡದೆ ಮನೆಯವರು ಎಲ್ಲರೂ ಕೂಡ ನಿಮ್ಮನ್ನೇ ನಾಮಿನೇಟ್ ಮಾಡಿದ್ರು, ಆದ್ರೂ ಕೂಡ ನೀವು ನನ್ನ ಮೇಲೆ ಮಾತ್ರ ಕೋಪ ಮಾಡ್ಕೊಂಡಿದ್ದೀರಾ, ಇದನ್ನ ಇಲ್ಲಿಗೆ ಬಿಟ್ಬಿಡಿ, ಕೋಪ ಮರೆತು ಮಾತಾಡ್ಸಿ ಅಂತೆಲ್ಲ ಕೇಳ್ಕೋತಾರೆ. ಇಷ್ಟೆಲ್ಲ ಹೇಳಿದ್ರು ಕೂಡ ಅನುಷಾ ಅವರ ಕೋಪ ಮಾತ್ರ ಕಡಿಮೆಯಾಗಿಲ್ಲ.
ಹೀಗೆ ಅನೇಕ ಬಾರಿ ಅನುಷಾ ಅವರು ಹೋದಲ್ಲೆಲ್ಲ ಹೋಗಿ ಧರ್ಮ ಅವರು ಸಾರಿ ಕೇಳ್ತಾರೆ. ಆದ್ರೆ ಅನುಷಾ ಅವರು ಮಾತ್ರ ನನ್ಗೇನು ಹೇಳ್ಬೇಡಿ, ಇನ್ಮೇಲೆ ನನ್ನ ಜೊತೆ ಮಾತಾಡಬೇಡಿ, ನಿಮ್ಮನ್ನ ಮಾತಾಡ್ಸೋಕೆ ನನಗೆ ಇಷ್ಟ ಇಲ್ಲ ಅಂತ ಉತ್ತರ ಕೊಡ್ತಾರೆ. ಧರ್ಮ ಅವರು ಎಷ್ಟೇ ಮನವೊಲಿಸಲು ಪ್ರಯತ್ನ ಪಟ್ಟರೂ ಕೂಡ ಅನುಷಾ ಅವರ ಕೋಪ ಮಾತ್ರ ಕಡಿಮೆ ಮಾಡ್ಕೊಳ್ಳಲ್ಲ. ಇನ್ ಮುಂದೆನೂ ಕೂಡ ಧರ್ಮ ಅವರ ಜೊತೆ ಮಾತೇ ಆಡಲ್ಲ ಅಂತ ನಿರ್ಧಾರ ಮಾಡ್ತಾರೆ.
ನೋಡಿದ್ರಲ್ಲ, ಅನುಷಾ ಅವರ ಸ್ನೇಹನ ಉಳಿಸ್ಕೋಬೇಕು ಅಂತ ಹೇಳಿ ಧರ್ಮ ಅವರೇ ಹೋಗಿ ಪದೇ ಪದೇ ಸಾರಿ ಕೇಳ್ತಾರೆ. ಆದ್ರೆ ಅನುಷಾ ಅವರು ಮಾತ್ರ ಜಗಳನ ಮರೆತು ಧರ್ಮ ಜೊತೆ ಮಾತಾಡೋಕೆ ರೆಡಿ ಇಲ್ಲ. ತುಂಬಾನೇ ಕ್ಲೋಸ್ ಇದ್ದ ಈ ಜೋಡಿ ಮಧ್ಯೆ ಈ ರೀತಿಯ ಮುನಿಸು ನೋಡೋಕೆ ವೀಕ್ಷಕರಿಗೂ ಕೂಡ ಬೇಜಾರಾಗುತ್ತೆ. ಮುಂದಿನ ದಿನಗಳಲ್ಲಿ ಆದ್ರೂ ಅನುಷಾ ಅವರು ಕೋಪ ಮರೆತು ಧರ್ಮ ಅವ್ರ ಜೊತೆ ಮಾತಾಡ್ತಾರ ನೋಡ್ಬೇಕು. ಇದಾಗಿತ್ತು ಈ ಹೊತ್ತಿನ ಸ್ಪೆಷಲ್ ಸ್ಟೋರಿ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Guarantee News. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.